ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮೊರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ಅಂದರೆ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಸ್ಗಳಾಗಿದ್ದಾವಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ಅಲ್ಲಿ ವಿಜ್ಞಾನ ಆಗಲಿ ಗಣಿತ ಆಗಲಿ 2024ರ ತನಕ ಹಿಂದಿನ ಎಷ್ಟು ವರ್ಷದ ಕ್ವಶನ್ ಪೇಪರ್ಗಳಿದಾವೆ ಅವೆಲ್ಲ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ ಹಾಕಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ನಮ್ಮ ವಿಡಿಯೋಗಳೇನಾಗ್ತಪ್ಪ ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಹಾಗಾದರೆ 2020ರ ಒಳಗಡೆ ಸಮಾಜ ವಿಜ್ಞಾನದ ಒಳಗಡೆ ಏನೇನು ಕ್ವಶನ್ಸ್ನ ಕೇಳ್ದಾನೆ ಅಂತೇಳಿ ನಾವು ಡಿಸ್ಕಸ್ನ ಮಾಡ್ಕೊತಾ ಬಂದಾಗ ಏನು ಕ್ವಶನ್ಸ್ನ ಕೇಳ್ದಾನೆ? ಫಸ್ಟ್ ಕ್ವಶನ್ಸ್, ಒಗ್ಗಟ್ಟಿಗೆ ಹೆಸರಾದ ಕೀಟಗಳೇ ಯಾವುವು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇವು ಒಗ್ಗಟ್ಟದಿಂದ ಇರುವಂಥ ಕೀಟಗಳು ಯಾವುವು? ಇದ್ರಾಗ ಸೊಳ್ಳೆಗಳು, ನೊಣ, ಜೇನುನೊಣ, ಪಾತ್ರಗಿತ್ತಿ. ಅತಿ ಹೆಚ್ಚು ಭೂಮಿ ಒಳಗಡೆ ಅತಿ ಹೆಚ್ಚು ಇರುವಂಥ ಪ್ರಾಣಿ ಸಂಕುಲ ಯಾವುದಪ್ಪ ಅಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾನೆ ಕೀಟಗಳು ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಿದ್ವಿ. ಇಲ್ಲಿ ಒಗ್ಗಟ್ಟಿಗೆ ಹೆಸರಾದ ಕೀಟಗಳು ಯಾವಪ್ಪ ಅಂದ್ರೆ ಜೇನುನೊಣಗಳು. ನೋಡ್ರಿ, ಜೇನುನೊಣ ನೊಣ ನೋಡ್ರಿ ಎಷ್ಟೊಂದು ಒಗ್ಗಟ್ಟಾಗಿರ್ತವೆ. ಎಲ್ಲ ಹೂವುಗಳಿಂದ ಮಕರಂದವನ್ನು ಹಿರ್ಕೊಂಬಂದು ಜೇನನ್ನ ಸಂಗ್ರಹಣೆ ಮಾಡಿ ಒಂದು ಏನಾಗ್ತವಪ್ಪ ಅಂದ್ರೆ ಒಂದರ ಮೇಲೆ ಒಂದೊಂದು ಇದೊಂದು ಒಗ್ಗಟ್ಟಿನಲ್ಲಿ ಅವು ಕಾರ್ಯಗಳನ್ನು ಮಾಡ್ತವೆ. ಹಾಗಾದ್ರೆ ಜೇನುಗಳ ಅಧ್ಯಯನವನ್ನು ಕುರಿತು ಅಧ್ಯಯನವನ್ನು ಏನನ್ನು ಕರೀತಾರೆ ಅಂತ ಹೇಳಿದ ಎಪಿಕಲ್ಚರ್ ಅಂತೇಳಿ ನಾವು ಕರೀತಾರೆ, ಇದು ಗೊತ್ತಿರಲಿ. ನೆಕ್ಸ್ಟ್, ಇಲ್ಲಿ ಹಿಮದಲ್ಲಿ ಕಟ್ಟುವಂಥ ಮನೆಗಳನ್ನು ಯಾವ ಮನೆ? ಹಿಮ ಮನೆ ಅಂತ ಕರೀತಾರೆ, ಸುರಂಗ ಮನೆ ಅಂತ ಕರೀತಾರೆ, ಇಗ್ಲೂ ಮನೆ ಅಂತ ಕರೀತಾರೆ, ಎತ್ತರದ ಮನೆ. ಹಿಮದಲ್ಲಿ ಕಟ್ಟುವ ಮನೆಯನ್ನು ಎಲ್ಲರೂ ಪಟ್ಟಣ ಹಿಮ ಮನೆ ಅಂತ ಹಾಕ್ತಾರೆ, ಇದು ತಪ್ಪಾಗ್ತದೆ. ಹಿಮದಲ್ಲಿ ಕಟ್ಟುವಂಥ ಮನೆಗಳನ್ನು ಇಗ್ಲೂ ಮನೆ ಅಂತ ಹೇಳಿ ಕರೀತಾರೆ. ಇದನ್ನೆಲ್ಲ ಕಡೆ ಕಾಶ್ಮೀರ ಅದು ಆ ಸೈಡ್ ಏನಾಗ್ತದಪ್ಪ ಅಂದ್ರೆ ಹಿಮಾಲಯ ಕಡೆಯಲ್ಲಿ ಈ ಥರ ಮನೆಗಳನ್ನು ಕಟ್ತಾರೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಪ್ರಸ್ತುತ ಭಾರತದಲ್ಲಿರುವ ರಾಜ್ಯಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಭಾರತದಲ್ಲಿ ಪ್ರಸ್ತುತ ಎಷ್ಟು ರಾಜ್ಯಗಳಿದಾವಪ್ಪ ಅಂತ ಕೇಳಿದಾಗ ಮೊದಲ 29 ರಾಜ್ಯಗಳಂತ ಅದಾವ ಅಂತ ಹೇಳ್ತಿದ್ದೀವಿ. ಈಗ 29ನೇದು ಒಂದು ರಾಜ್ಯ ಅಂತ ತೆಗೆದು ಹೊಳ್ಳಿ 28 ರಾಜ್ಯ ಅದು. ಯಾವುದು ಒಂದು ರಾಜ್ಯ ಹೋಯ್ತಪ್ಪ ಅಂದ ತೆಲಂಗಾಣ ಏನೋ ಒಂದು ಹೊಸ ರಾಜ್ಯ ಆಯಿತು, 29 ಆಗಿದ್ದು. ಬಟ್ ಜಮ್ಮು ಕಾಶ್ಮೀರನ ಏನು ಮಾಡಿಬಿಟ್ರಪ್ಪ ಅಂದ್ರೆ ರಾಜ್ಯದಿಂದ ತೆಗೆದು ಅದನ್ನು ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಮಾಡಿದರು. ಲಡಾಖ್ ಮತ್ತು ಕಾಶ್ಮೀರನ್ನ ಎರಡು ಕೇಂದ್ರಾಡಳಿತ ಪ್ರದೇಶ ಮಾಡುವುದರಿಂದ ನಮ್ಗೆ ಹೊಳ್ಳಿ 28 ರಾಜ್ಯಗಳೇನಾಗ್ತವಪ್ಪ ಅಂದ್ರೆ ಪ್ರಸ್ತುತವಾಗಿ ಕಂಡು ಬರ್ತವೆ. ಕರ್ನಾಟಕದ ಅತಿ ಎತ್ತರದ ಪ್ರದೇಶವೇ ಯಾವುದು ಅಂತ ಪ್ರಶಸ್ತಿ ಕೇಳಿದಾನೆ. ಇಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಮುಳ್ಳಯ್ಯನಗಿರಿ ಅಂತೇಳಿ ಕರಿತೀವಿ. Options C is the right answer. ಸುಮಾರು 1913 ಮೀಟರ್ ಏನಾಗಿದೆಪ್ಪ ಅಂದ್ರೆ ಈ ಮುಳ್ಳಯ್ಯನಗಿರಿ ಎತ್ತರವಾಗಿದೆ. ಕರ್ನಾಟಕದ ಅತ್ಯಂತ ಎತ್ತರವಾದ ಸುರಂಗ ಅಂತ ಕೂಡ ನಾವು ಇದನ್ನು ಕರಿತೀವಿ. ಇನ್ನು ಕರ್ನಾಟಕದಲ್ಲಿ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಬಾಬಾ ಬುಡನ್ಗಿರಿ ಅಂತ ಕರಿತೀವಿ. ಮೂರನೇದು ಕುದುರೆಮುಖ, ರುದ್ರಗಿರಿ, ಪುಷ್ಪಗಿರಿ. ಈ ಥರ ಏನಾಗ್ತವಪ್ಪ ಅಂದ್ರೆ ಕರ್ನಾಟಕದ ಒಳಗಡೆ ಕಂಡುಬರುವಂಥ ಇತರೆ ಶಿಖರಗಳು ಅಂತೇಳಿ ನಾವು ನೋಡ್ತೇವೆ. ಕೆಮ್ಮನಗುಂಡಿ ಇದು ಕಬ್ಬಿಣಕ್ಕೆ ಏನಾಗ್ತಪ್ಪ ಅಂದ್ರೆ ಪ್ರಸಿದ್ಧಿ ಪಡೆದಂಥ ಸ್ಥಳ. ನೆಕ್ಸ್ಟ್ ಚಿಕ್ಕಮಗಳೂರು ಕಡೆ ಕಂಡು ಬರ್ತವೆ.
ಸಿರಿಧಾನ್ಯಗಳನ್ನು ಬೆಳೆಯುವ ಪ್ರಮುಖ ಜಿಲ್ಲೆ ಯಾವುದು ಅಂತೇಳಿ. ಸರ್, ಈ ಕ್ವಶನ್ಸ್ಗೆ ಒಂದು ಸ್ವಲ್ಪ ಸಾಕಷ್ಟು ಜನ ಅದನ್ನು ಇದು ಯಾವ ಜಿಲ್ಲೆ ಈ ಜಿಲ್ಲೆ ಅಂತ ಆನ್ಸರ್ನ ಹಾಕ್ಬೋದು, ಆದ್ರೂ ತಪ್ಪೇನಿಲ್ಲ. ಯಾಕಪ್ಪ ಅಂದ್ರೆ ಇದು ವರ್ಷ ವರ್ಷ 2023ರ ಸಿರಿಧಾನ್ಯಗಳ ವರ್ಷ ಅಂತೇಳಿ ಕರಿತಿದ್ರು. ಅವಾಗ ಟೈಮ್ದಾಗ ಕ್ವಶನ್ಸ್ನ ಕೇಳಿದಾಗ ಬಾಗಲಕೋಟೆ ಇದಕ್ಕೆ ರೈಟ್ ಆನ್ಸರ್ನ ಬಿಟ್ಟಿದ್ರು. ಬಟ್ ಈಗ ಸಿರಿಧಾನ್ಯಗಳನ್ನು ಸಾಕಷ್ಟು ಜಿಲ್ಲೆಗಳೇನು ಮಾಡ್ತಾವಪ್ಪ ಅಂದರೆ ಉತ್ಪಾದನೆ ಮಾಡ್ತವೆ. ಅದರಲ್ಲಿ ಉತ್ತರ ಕರ್ನಾಟಕ ಕಡೆ ಇವೆಲ್ಲ ವಿಜಯಪುರ ಆಗಲಿ, ಹಾವೇರಿ ಆಗಲಿ, ಬಾಗಲಕೋಟೆ ನೋಡ್ರಿ. 2023 ಪ್ರಕಾರ ಹೈಯೆಸ್ಟು ಏನಪ್ಪ ಅಂದ್ರೆ ಬೆಳಗಾವಿ ಅಂತಲೂ ಕೂಡ ಕರಿತವೆ. ಬೆಳಗಾವಿದಲ್ಲಿ ಕೂಡ ಏನಾಗ್ತವಪ್ಪ ಅಂದ್ರೆ ಸಿರಿಧಾನ್ಯಗಳನ್ನು ಉತ್ಪಾದನೆಗಳನ್ನು ಮಾಡ್ತಾರೆ. ಬರಗಾಲದ ಮಿತ್ರರು ಅಂತೇಳಿ ಯಾವುದನ್ನು ಕರೀತಾರೆ ಅಥವಾ ಯಾವುಗಳನ್ನು ಕರೀತಾರೆ ಅಂತ ಕ್ವಶನ್ಸ್ನ ಕೇಳಿದಾಗ ಸಿರಿಧಾನ್ಯಗಳು ಅಂತೇಳಿ ಕೂಡ ಇದ್ರ ಮೇಲೇ ಕ್ವಶನ್ಸ್ನ ಕೇಳ್ತಾನೆ. ಅದಕ್ಕೋಸ್ಕರ ಇದು ಪ್ರತಿ ವರ್ಷ ಬಾಗಲಕೋಟೆನೇ ಇರ್ಬೇಕಂತೇನಿಲ್ಲ. ಈ ಆಪ್ಷನ್ಸ್ಗಳು ಆ ಎಕ್ಸಾಮ್ ಪ್ರಕಾರ ಬಾಗಲಕೋಟೆ ರೈಟ್ ಆನ್ಸರ್ ಆಗಿತ್ತು. ನಾವು ಬಿಜಾಪುರದಾಗ ಕೂಡ ಸಿರಿಧಾನ್ಯಗಳನ್ನು ಬೆಳೀತಾರೆ, ಹಾವೇರಿದಲ್ಲಿ ಬೆಳೀತಾರೆ, ಬೆಳಗಾವಿದಾಗ ಬೆಳೀತಾರೆ. ಉತ್ತರ ಕರ್ನಾಟಕದ ಸುಮಾರು ಒಂದು 6-7 ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಸಿರಿಧಾನ್ಯಗಳನ್ನು ಬೆಳೀತಾರೆ. ಈ ಕ್ವಶನ್ಸ್ನ ಈ ಥರ ತಿಳ್ಕೊಳ್ರಿ. ನೆಕ್ಸ್ಟ್, ಧೂಮಕೇತುಗಳು. ಧೂಮಕೇತುಗಳು ಏನನ್ನು ಹೊಂದಿವೆ? ಕೈಗಳನ್ನು ಹೊಂದಿವೆ, ಕಾಲುಗಳನ್ನು ಹೊಂದಿವೆ, ತಲೆಯನ್ನು ಹೊಂದಿವೆ. ಧೂಮಕೇತುಗಳು ಏನು ಹೊಂದಿದಾವಪ್ಪ ಅಂದ್ರೆ ಬಾಲವನ್ನು ಹೊಂದಿದಾವೆ. ಅವಕ್ಕ ಏನಿದಾವಪ್ಪ ಅಂದ್ರೆ ಹಿಂದೆ ಬಾಲಗಳಿದಾವೆ, ಅವು ಧೂಮಕೇತುಗಳು ಹೊಂದಿದಾವೆ. ಹಾಗಾದ್ರೆ ಪ್ರಮುಖವಾದಂಥ ಧೂಮಕೇತು ಯಾವುದ್ರಪ್ಪ ಅಂದ್ರೆ ಹ್ಯಾಲಿ ಧೂಮಕೇತು ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಹ್ಯಾಲಿ ಧೂಮಕೇತು ಇದು ಪ್ರತಿ 76 ವರ್ಷಗಳಿಗೊಮ್ಮೆ ಏನಾಗ್ತದಪ್ಪ ಅಂದ್ರೆ ಕಾಣಿಸ್ತದೆ. ಮೊದಲು 1986ರಲ್ಲಿ ಒಂದ್ಸತ ಕಂಡಿತ್ತು. ಇದು ಮುಂದೆ 2062ರಲ್ಲಿ ಏನಾಗ್ತದಪ್ಪ ಅಂದ್ರೆ ಕಾಣಿಸುತ್ತದೆ ಅಂತೇಳಿ ನಾವು ಹೇಳ್ತೀವಿ ಹ್ಯಾಲಿ ಧೂಮಕೇತು. ನೆಕ್ಸ್ಟ್ ಕ್ವಶನ್, ಎಡ್ಮಂಡ್ ಹ್ಯಾಲಿ ಅಂತ ಒಬ್ಬ ವ್ಯಕ್ತಿ ಅದನ್ನು ಕಂಡುಹಿಡಿತಾನೆ. ನೆಕ್ಸ್ಟ್, ದಕ್ಕನ್ ಪ್ರಸ್ಥಭೂಮಿಯು ನೋಡ್ರಿ, ದಕ್ಕನ್ ಪ್ರಸ್ಥಭೂಮಿಯು ಸುಮಾರು ಎದರಿಂದ ಕೂಡಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. I think ಇದನ್ನ ಎಲ್ಲರೂ ಏನು ಹಾಕ್ತಾರಪ್ಪ ಅಂದ್ರೆ ಕೆಂಪು ಮಣ್ಣಿನಿಂದ ಕೂಡಿದೆ ಅಂತೇಳಿ ಹಾಕ್ಬೋದು. ಇದು ಮರಳಿನಿಂದ ಕೂಡಿದೆ ಅಂತ ಹಾಕಿದ್ರೆ ಸಾಕು. ಆಪ್ಷನ್ಸ್ ಇದಕ್ಕೆ ಎ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಬಂಡೆಕಲ್ಲುಗಳಿಂದ ರಚನೆಯಾಗಿದೆ. ಬರೇ ಬಂಡೆಕಲ್ಲು ಅಂತ ಸಪ್ರೇಟ್ ಕೊಟ್ಟಿದ್ದಾರೆ. ಪುರಾತನ ಗಟ್ಟಿಶಿಲೆ, ಗಟ್ಟಿಶಿಲೆ ಅಂತಂತ ಪುರಾತನ ಅವು ಎಲ್ಲ ಬರಂಗಿಲ್ಲ. ಆಲ್ಮೋಸ್ಟ್ ಏನಾಗಿದೆಪ್ಪ ಅಂದ್ರೆ ಮರಳಿನಿಂದ ಏನಾಗಿದೆಪ್ಪ ಅಂದ್ರೆ ದಕ್ಕನ್ ಪ್ರಸ್ಥಭೂಮಿ ಸೇರ್ಕೊಂಡಿದೆ. ಇನ್ನೊಂದು ಪ್ರಸ್ಥಭೂಮಿ ಬರ್ತದೆ, ಮಾಳವ ಪ್ರಸ್ಥಭೂಮಿ ಅಂತ ಕೂಡ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್, ಒಯಾಸಿಸ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇದು ನಿಮ್ಮ ಪುಸ್ತಕದಲ್ಲಿ ಬಂದಂಥ ಒಂದು ಕ್ವಶನ್ಸು. ಒಯಾಸಿಸ್ ಅಂದರೆ ಏನು ಅಂತೇಳಿ. ಒಯಾಸಿಸ್ ಅಂದರೆ ಅಂತರ್ಜಲದ ಬುಗ್ಗೆಗಳನ್ನು ಒಯಾಸಿಸ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಒಯಾಸಿಸ್ ಅಥವಾ ಇದನ್ನು ಅಂತರ್ಜಲದ ಬುಗ್ಗೆಗಳು ಹೊರಗಡೆ ಬಂದು ಚಿಮ್ಮಿದಾಗ ಇದನ್ನು ಚಿಲುಮೆ ಅಂತಲೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಕರಿತೀವಿ. ಒಯಾಸಿಸ್ಗಳು ಇವೆಲ್ಲ ಆಲ್ಮೋಸ್ಟ್ ಮರುಭೂಮಿಗಳಲ್ಲಿ ನಮ್ಗೆ ಅತಿ ಹೆಚ್ಚು ಕಂಡು ಬರ್ತಾವಂತ ಹೇಳ್ತಾರೆ.
ಈ ನದಿಯು ಭಾರತದಲ್ಲಿ ಹುಟ್ಟಿದರೂ ಸಹ ಇದರ ಬಹಳಷ್ಟು ಲಾಭ ಭಾರತಕ್ಕಿಲ್ಲ, ಅದೆಂದರೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಭಾರತ ದೇಶದಲ್ಲಿ ಹುಟ್ಟಿದರೂ ಸಹ ಇದಕ್ಕೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಏನಿಲ್ಲಪ್ಪ ಅಂದ್ರೆ ಲಾಭ ಇಲ್ಲ. ಗಂಗಾ ನದಿ ಇದಕ್ಕೆ ರೈಟ್ ಆನ್ಸರ್ ಆಗಲ್ಲ. ಯಾಕಪ್ಪ ಅಂದ್ರೆ ಗಂಗಾ ನದಿಯನ್ನು ಭಾರತದ ನದಿಗಳ ತಾಯಿ ಅಂತ ಕರೀತಾರೆ. ಪವಿತ್ರವಾದ ನದಿ ಅಂದ್ರೆ ಗಂಗಾ ನದಿ. ಗಂಗಾ ನದಿ ಸಾಕಷ್ಟು ಭಾರತ ದೇಶದ ಜನರಿಗೆ ಹಂಚಿಕೆಯಾಗಿದೆ. ಇದಕ್ಕೆ ಆಪ್ಷನ್ಸ್ ಆಗಲ್ಲ, ಯಾಕಂದ್ರೆ ಇದು ಗಂಗೋತ್ರಿಯಲ್ಲಿ ಹುಟ್ಟುತ್ತದೆ, ಇದು ನಮ್ಗೆ ಭಾರತದಲ್ಲೇ ಹುಟ್ಟುತ್ತದೆ. ಅದರ ಉಪಯೋಗ ಜಾಸ್ತಿ ಇದೆ, ಲಾಭ ಇಲ್ಲ ಅಂತ ಹೇಳಲ್ಲ, ಅದಕ್ಕೋಸ್ಕರ. ಯಮುನಾ ನದಿ ಗಂಗಾ ನದಿ ಅತ್ಯಂತ ದೊಡ್ಡದಾದ ಉಪನದಿ, ಇದು ಕೂಡ ಭಾರತದ ಜನರಿಗೆ ಸಾಕಷ್ಟು ಉಪಯೋಗ ಇದೆ. ಓಕೆ, ಇನ್ನು ಆಪ್ಷನ್ಸ್ ಡಿ ಹಾಕಬಾರ್ದು, ಯಾಕಪ್ಪ ಅಂದ್ರೆ ಭಾರತದಲ್ಲಿ ಹುಟ್ಟುವಂಥ ನದಿ ಅಂತ ಹೇಳ್ಯಾರ ಅವರು. ಬ್ರಹ್ಮಪುತ್ರ ನದಿ ಭಾರತದಲ್ಲಿ ಉಪಯೋಗ ಇದೆ, ಬಟ್ ಭಾರತದಲ್ಲಿ ಇದು ಹುಟ್ಟಿಲ್ಲ, ಅದಕ್ಕೋಸ್ಕರ ಬ್ರಹ್ಮಪುತ್ರ ತಪ್ಪಾಗ್ತದೆ. ನಿಮ್ಗೆ ಇನ್ನೊಂದು ಕ್ವಶನ್ಸ್ನ ಕೇಳ್ತಾನೆ, ಭಾರತದ ಅತಿ ಉದ್ದವಾದ ನದಿ ಅಂದ್ರೆ ಗಂಗಾ ನದಿ ಅಂತ ಹಾಕ್ಬೇಕು. ಭಾರತದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಅಂದ್ರೆ ಬ್ರಹ್ಮಪುತ್ರ ಹಾಕ್ಬೇಕು. ಕ್ವಶನ್ಸ್ ಅರ್ಥ ಆಯ್ತು ಅಲ್ಲೋ ಗೊತ್ತಿಲ್ಲ ನನಗೆ. ಭಾರತದ ನದಿ ಅಂದ್ರೆ ಗಂಗಾ ನದಿ, ಭಾರತದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಅಂದ್ರೆ ಬ್ರಹ್ಮಪುತ್ರ. ಯಾಕ್ರೆ ಇದು ಕ್ವಶನ್ಸ್ ಈ ಥರ ಆಯ್ತು? ಇದು ಭಾರತದಲ್ಲಿ ಹುಟ್ಟಿಲ್ಲ, ಬಟ್ ಭಾರತದಲ್ಲಿ ಅತಿ ಉದ್ದವಾಗಿ ಹರಿದಿದೆ ಬ್ರಹ್ಮಪುತ್ರ, ಇದ್ರ ಉಪಯೋಗ ನಮಗಿದೆ. ಆದರೆ ಸಿಂಧೂ ನದಿ ಇದಕ್ಕೆ ರೈಟ್ ಆನ್ಸರ್. ನದಿಗಳ ತಂದೆ ಅಂತ ಕರೀತಾರೆ. ಇದು ಭಾರತದಲ್ಲಿ ಹುಟ್ಟುತ್ತದೆ, ಆದರೆ ಇದರ ಲಾಭ ಅತಿ ಹೆಚ್ಚು ಎಲ್ಲಿಗಿದೆಯಪ್ಪ ಅಂದ್ರೆ ಪಾಕಿಸ್ತಾನಕ್ಕಿದೆ. ನಮ್ಮ ಭಾರತ ದೇಶದಲ್ಲಿ ಇದರ ಲಾಭ ಇಲ್ಲ. ಇದರ ಉಪನದಿಗಳು ಬರ್ತವೆ, ಜೇಲಂ, ಸಟ್ಲೇಜ್, ಚೀನಾಬ್, ರಾವಿ, ಬಿಯಾಸ್ ಅಂತೇಳಿ. ಅವೆಲ್ಲವೂ ಏನಾಗ್ತವಪ್ಪ ಅಂದ್ರೆ ಅತಿ ಹೆಚ್ಚು ಹಂಚಿಕೆ ಎಲ್ಲವೂ ಅಂತಲ್ಲ, ಅದರ ಮೂರು ಉಪನದಿಗಳು ಪ್ರಮುಖವಾಗಿ ಪಾಕಿಸ್ತಾನಕ್ಕೆ ಹರಿಯುವುದರಿಂದ ಅದರ ಲಾಭ ಅದಕ್ಕೆ ಜಾಸ್ತಿ ಇದೆ. ಇತ್ತೀಚೆಗೆ ಹೊಸದಾಗಿ ಪ್ರಕಟಿಸಿದ ಭಾರತದ ಕೇಂದ್ರಾಡಳಿತ ಪ್ರದೇಶಗಳೇ ಯಾವುವು ಅಂತ ಕ್ವಶನ್ಸ್ನ ಕೇಳಿದೆ. ನೋಡ್ರಿ, ಇದೇ ಕ್ವಶನ್ ಪೇಪರ್ ಒಳಗಡೆ ಡಿಸ್ಕಸ್ ಮಾಡಿದ್ದೀನಿ, ಕಾಶ್ಮೀರ್ ಮತ್ತು ಲಡಾಖ್ ಅಂತೇಳಿ. ಇತ್ತೀಚೆಗೆ ಅಂದರೆ ಇವಕ್ಕನ್ನ ಭಾರತದ ರಾಜ್ಯಗಳಿಂದ ತೆಗೆದು ಇವಕ್ಕನ್ನ ಏನಂತ ಮಾಡಿಬಿಟ್ರಪ್ಪ ಅಂದ್ರೆ ರಾಜ್ಯದ ಹೆಸರು ತೆಗೆದು ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಇವಕ್ಕನ್ನ ಘೋಷಣೆ ಮಾಡಿದರು. ನೆಕ್ಸ್ಟ್, ಭಾರತದ ಪ್ರಧಾನಮಂತ್ರಿ ಆಗಲು ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ನಾವು ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಆಗ್ಬೇಕಪ್ಪ ಅಂತೇಳಿ ಅಪೇಕ್ಷೆ ಇತ್ತಪ್ಪ ಅಂದ್ರೆ ಕನಿಷ್ಠ ಎಷ್ಟು ವಯಸ್ಸಾಗಿರ್ಬೇಕಪ್ಪ ಅಂದ್ರೆ ನಮಗೆ 25 ವರ್ಷವಾಗಿರ್ಬೇಕು. ನಾನು ಪ್ರಧಾನಮಂತ್ರಿ ಮಂತ್ರಿ ಮಂತ್ರಿ ಅಂತ ನೆನಪಿಟ್ಬಿಡ್ರಿ. ಪ್ರಧಾನಮಂತ್ರಿ ಆಗ್ಬೇಕಪ್ಪ ಅಂದ್ರೂ 25 ಬೇಕು. ಒಂದು ವೇಳೆ ನಾನು ಮುಖ್ಯಮಂತ್ರಿ ಆಗ್ಬೇಕಪ್ಪ ಅಂದ್ರೆ 25 ವರ್ಷ ಬೇಕು. ನೋಡ್ರಿ, ಮಂತ್ರಿ ಮಂತ್ರಿ ಅಂತ ನೆನಪಿಟ್ಬಿಡ್ರಿ. ಮುಖ್ಯಮಂತ್ರಿ ಆಗ್ಬೇಕಂದ್ರೂ ಕೂಡ 25 ವರ್ಷ ಬೇಕು, ಪ್ರಧಾನಮಂತ್ರಿ ಆಗ್ಬೇಕಪ್ಪ ಅಂದ್ರೆ 25 ವರ್ಷ ಬೇಕು. ಒಂದು ವೇಳೆ ನಾನು ರಾರಾ ಅಂದರೆ ರಾಜ್ಯಪಾಲರ ಆಗ್ಬೇಕಪ್ಪ ಅಂದ್ರೂ ಕೂಡ 35 ವರ್ಷ ಬೇಕು, ರಾಷ್ಟ್ರಪತಿ ಆಗ್ಬೇಕಂದ್ರೂ ಕೂಡ ಏನಾಗ್ಬೇಕಪ್ಪ ಅಂದ್ರೆ 35 ವರ್ಷ ಬೇಕು. ಎರಡಕ್ಕೂ 35 ವರ್ಷ. ಸರ್, ನಾನು ಎಲೆಕ್ಷನ್ದಾಗ ವೋಟ್ ಹಾಕ್ಬೇಕಪ್ಪ ಅಂದ್ರೆ, ನಾನು ಮತದಾನ ಮಾಡ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ, ಮತದಾನ ಮಾಡ್ಬೇಕಪ್ಪ ಅಂದ್ರೆ ನಾನು ಕನಿಷ್ಠ 18 ವರ್ಷ ಆಗಿರ್ಬೇಕು. ಸರ್, ನಾನು ರಾಜ್ಯಸಭಾ ಸದಸ್ಯನಾಗ್ಬೇಕಪ್ಪ ಅಂದ್ರೆ, ರಾಜ್ಯಸಭಾ ಸದಸ್ಯನಾಗ್ಬೇಕಪ್ಪ ಅಂದ್ರೆ, ರಾಜ್ಯಸಭೆಯ ಸದಸ್ಯನಾಗ್ಬೇಕಪ್ಪ ಅಂದ್ರೆ 30 ವರ್ಷ ಆಗ್ಬೇಕು. ಇಲ್ಲಿ ಮತದಾನ ಅಂತ ಹೇಳಿದೆ ನಾನು. ಎಸ್, ಇವತ್ತು ಜನವರಿ 25 ನಾನು ವಿಡಿಯೋ ಮಾಡ್ತಾ ಇರೋದು.
ಜನವರಿ 25ನ ಏನಂದು ಕರೀತಾರಪ್ಪ ಅಂದ್ರೆ ರಾಷ್ಟ್ರೀಯ ಮತದಾರ ದಿನ ಅಂತೇಳಿ ಕರೀತಾರೆ. ರಾಷ್ಟ್ರೀಯ ವೋಟರ್ಸ್ ಡೇ ಅಂತ ಕೂಡ ಇದನ್ನು ಕರೀತಾರೆ ಜನವರಿ 25. ನೀವು ನಾಳೆ ಕರೆಂಟ್ ಅಫೇರ್ಸ್ ಕ್ವಶನ್ಸ್ನು ಕೇಳೋದು ಕೇಳ್ಬೋದು. ಜನವರಿ 25ನ ಯಾವ ದಿನ ಅಂತ ಕರೀತಾರೆ ಅಂತೇಳಿ, ಜನವರಿ 25ನ ಮತದಾರ ದಿನ ಅಂತೇಳಿ ಕರೀತಾರೆ. ನೆಕ್ಸ್ಟ್, ಗುಡವಿ ಪಕ್ಷಿಧಾಮ ಈ ರಾಜ್ಯದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಗುಡವಿ ಪಕ್ಷಿಧಾಮ ನಮ್ಗೆ ಕರ್ನಾಟಕದಲ್ಲಿ ಕಂಡು ಬರ್ತದೆ. ಗುಡವಿ ಶಿವಮೊಗ್ಗ ಜಿಲ್ಲೆ ಒಳಗಡೆ ಕಂಡುಬರುವಂಥ ಒಂದು ಪ್ರಸಿದ್ಧವಾದಂಥ ಪಕ್ಷಿಧಾಮ. ಶೆಟ್ಟಿಹಳ್ಳಿ, ರಂಗನತಿಟ್ಟು, ನೆಕ್ಸ್ಟ್ ಬೋನಾಳ ಪಕ್ಷಿಧಾಮ, ಗುಡವಿ ಪಕ್ಷಿಧಾಮ, ಕಗ್ಗಡಲು ಪಕ್ಷಿಧಾಮ, ಇವೆಲ್ಲ ಕರ್ನಾಟಕದಲ್ಲಿ ಕಂಡುಬರುವಂಥ ಇತರೆ ಪಕ್ಷಿಧಾಮಗಳು ಅಂತೇಳಿ ನಾವು ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ಆಮ್ಲ ಮಳೆಗೆ ಕಾರಣವೇ ಇದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಆಮ್ಲ ಮಳೆ ಆಗ್ಬೇಕಪ್ಪ ಅಂದ್ರೆ ಕಾರಣ ಏನು ಇದ್ರಾಗ? ವಾಯು ಮಾಲಿನ್ಯ ಕಾರಣ, ವಾಹನ ಮಾಲಿನ್ಯ ಕಾರಣ, ಕೈಗಾರಿಕಾ ಮಾಲಿನ್ಯಗಳ ಕಾರಣ, ಭೂ ಮಾಲಿನ್ಯ ಕಾರಣ, ಜಲ ಮಾಲಿನ್ಯ ಕಾರಣ ಅಂತೇಳಿ. ವಾಯು ಮಾಲಿನ್ಯ ಆಗ ಸಾರಿ ಆಮ್ಲ ಮಳೆಗೆ ಕಾರಣ ಇಲ್ಲಿ ಜಲ ಮಾಲಿನ್ಯ ಮತ್ತು ಭೂ ಮಾಲಿನ್ಯ, ಇದಕ್ಕೆ ರೈಟ್ ಆನ್ಸರ್ ಆಗಲ್ಲ. ಇಲ್ಲಿ ಕೈಗಾರಿಕೆಗಳಿಂದ ಹೊರಸೂಸುವಂಥ ಅನೇಕ ರಾಸಾಯನಿಕಗಳು ಈ ಆಮ್ಲ ಮಳೆಗೆ ಕಾರಣ ಆಗ್ತವು ಅಂತ ಕೂಡ ಹೇಳ್ತಾರೆ. ಇಲ್ಲ ಇಲ್ಲಿ ಕಾರ್ಬನ್ ಮೊನಾಕ್ಸೈಡ್ಸ್ಗಳಿಂದ, ವಾಹನಗಳಿಂದ ಇದನ್ನು ಕೂಡ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ಮತ್ತೊಂದು ಸ್ವಲ್ಪ ರಿಲೇಟೆಡ್ ಆನ್ಸರ್ ನಾವು ಕೈಗಾರಿಕಾ ಮಾಲಿನ್ಯಕ್ಕೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್, CK Naidu ಟ್ರೋಫಿಯು ಈ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ ಇದೆ. ಇದು CK Naidu ಪ್ರಶಸ್ತಿ ಅನ್ನೋದು ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದಪ್ಪ ಅಂದರೆ ಇದು ಕ್ರಿಕೆಟ್ಗೆ ಸಂಬಂಧಿಸಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಆಟ ಆಡುವುದು ಯಾವುದಪ್ಪ ಅಂದರೆ ಕಾಲ್ಚೆಂಡು ಅಂದರೆ ಫುಟ್ಬಾಲ. ಅದಕ್ಕಿಂತ ಹೆಚ್ಚು ಕ್ರೇಜ್ ಇರೋದು ಯಾವುದಕ್ಕಪ್ಪ ಅಂದ್ರೆ ಸಾರಿ ಅದರ ಹೆಚ್ಚು ಕ್ರೇಜ್ ಇದೆ, ಅದಕ್ಕಿಂತ ಸ್ವಲ್ಪ ಕ್ರೇಜ್ ಇರೋದು ಯಾವುದಪ್ಪ ಅಂದ್ರೆ ಕ್ರಿಕೆಟ್ ಅಂತೇಳಿ ಕರಿತೀವಿ. ನಮ್ಮ ಭಾರತದ ರಾಷ್ಟ್ರೀಯ ಕ್ರೀಡೆ ಅಂದಾಗ ಹಾಕಿ ಅಂತೇಳಿ ನೀವು ಅಂತನ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್, ಇದುವರೆಗೆ ಗರಿಷ್ಠ ಮಾಹಿತಿ ಇರುವಂಥ ನಕ್ಷತ್ರವೇ ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಯಾವುದಪ್ಪ ಅಂದ್ರೆ ಪ್ರಾಕ್ಸಿಮಾ ಸೆಂಟಾರಿ ಅಂತೇಳಿ ಕರಿತೀವಿ. ಯಾಕಪ್ಪ ಅಂದ್ರೆ ಈ ಪ್ರಾಕ್ಸಿಮಾ ಸೆಂಟಾರಿ ಇದು ಸೂರ್ಯನಿಗೆ ಸಮೀಪವಾದಂಥ ನಕ್ಷತ್ರ ಅಂತೇಳಿ ಕರಿತೀವಿ. ನಮ್ಮ ಭೂಮಿಗೆ ಸಮೀಪವಾದಂಥ ನಕ್ಷತ್ರ ಅಂದ್ರೆ ಸೂರ್ಯ ಅಂತ ಕರಿತೀವಿ. ಸೂರ್ಯನಿಗೆ ಸಮೀಪವಾದಂಥ ನಕ್ಷತ್ರ ಅಂದ್ರೆ ಪ್ರಾಕ್ಸಿಮಾ ಸೆಂಟಾರಿ ಅಂತೇಳಿ ಕರಿತೀವಿ. ಈ ನಕ್ಷತ್ರದ ಬಗ್ಗೆ ಏನಾಗಿದೆಪ್ಪ ಅಂದ್ರೆ ಅತಿ ಹೆಚ್ಚು ಮಾಹಿತಿ ನಮ್ಗೆ ಗೊತ್ತಿದೆ. ಇಲ್ಲಿ ಬಿಟಲ್ಗೇಸ್ ಆಗಲಿ, ರಿಗಲ್ ಆಗಲಿ, ಇವು ಕೂಡ ನಕ್ಷತ್ರಗಳೇ. ಆದರೆ ಅತಿ ಹೆಚ್ಚು ಮಾಹಿತಿ ಇರುವುದು ಕ್ವಶನ್ಸ್ನ ಕೇಳಿದಾಗ ಓಕೆ, ಇಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತಾನಪ್ಪ ಅಂದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ದಾನೆ. ಇನ್ನು ಮುಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತೀನಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ, ಅವೆಲ್ಲವೂ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.